Hi friends, welcome to our channel. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಏನಪ್ಪ ಇದು ಬೆಳಗ್ಗೆನೇ ಬಸ್ಸಲ್ಲಿದ್ದೀವಿ ಅಂತ ಅಂದ್ಕೊತಿದ್ದೀರಾ? ಏನಂದರೆ ನಮ್ಮ ಮನೆಯವರ ಫ್ರೆಂಡ್ ಅಣ್ಣನ ಮನೆಯಲ್ಲಿ ಸಸ್ತಂಗ ಇದೆ, ಹಾಗಾಗಿ ಹೋಗ್ತಾ ಇದ್ದೀವಿ. ದಾವಣಗೆರೆಯಿಂದ ಸಂತೆಬೆನ್ನೂರಿಗೆ ಹೋದ್ವಿ ಫ್ರೆಂಡ್ಸ್. ನೋಡಿ, ಸಂತೆಬೆನ್ನೂರಲ್ಲಿ ಅವ್ರ ಫ್ರೆಂಡ್ ಇದ್ದರು, ಅವ್ರ ಫ್ರೆಂಡ್ ಮನೆಗೆ ಹೋದ್ವಿ. ಅಲ್ಲಿಂದ ಕಾರಲ್ಲಿ ನಮ್ಮ ಮನೆಯವ್ರ ಫ್ರೆಂಡ್ ಅಣ್ಣನ ಮನೆಗೆ ಹೋಗ್ತೀವಿ. ಇಲ್ಲಿ ಬಂದುಬಿಟ್ಟು ಸ್ವಲ್ಪ ಹೊತ್ತು ಮಕ್ಕಳೆಲ್ಲ ಕುತ್ಕೊಂಡಿದ್ರು, ಅವರು ರೆಡಿ ಆದರು. ಆಮೇಲೆ ನಾನು ಕೂಡ ಸೀರೆಯನ್ನು ವೇರ್ ಮಾಡಿದೆ. ಪೂಜೆಗೆ ಹೋಗ್ತಿರೋದಲ್ವ, ಸೀರೆ ಉಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಸೀರೆ ನೋಡಿ ಫ್ರೆಂಡ್ಸ್ ಈ ರೀತಿ ಇದೆ. ನಾನು ಯಾವಾಗೂ ಸಿಂಪಲ್ಲಾಗಿರೋದಕ್ಕೆ ಇಷ್ಟಪಡ್ತೀನಿ, ಮತ್ತು ತುಂಬಾ ಗ್ರ್ಯಾಂಡಾಗಿರುವಂಥ ಸೀರೆಗಳನ್ನು ಉಡೋದಕ್ಕೆ ಇಷ್ಟಪಡಲ್ಲ. ಈ ರೀತಿ ಸಿಂಪಲಾಗಿ ಇಡೋ ಸೀರೆಗಳನ್ನೇ ಉಡ್ತೀನಿ ಫ್ರೆಂಡ್ಸ್. ಈಗ ಎಲ್ಲರೂ ರೆಡಿಯಾಗಿ ಕಾರಲ್ಲಿ ಹೊರಟ್ವಿ. ಅವ್ರ ಮನೆಗೆ ಹೋದ್ಮೇಲೆ ಅಲ್ಲಿನೂ ತಿಂಡಿ ವ್ಯವಸ್ಥೆ ಎಲ್ಲ ಆಗಿತ್ತು ಫ್ರೆಂಡ್ಸ್. ಹಾಗಾಗಿ ಅಲ್ಲೇ ತಿಂಡಿಯನ್ನು ತಿನ್ಕೊಂಡ್ವಿ. ತಿಂಡಿ ಉಪ್ಪಿಟ್ಟು ಮಾಡಿದರು. ನಾನು, ನನ್ನ ಮಕ್ಕಳು, ನಮ್ಮ ಮನೆಯವರು ಎಲ್ಲ ತಿಂದ್ವಿ. ನಮ್ಮ ಮನೆಯವರು ಗಾಡಿಯಲ್ಲಿ ಬಂದರು ಫ್ರೆಂಡ್ಸ್, ನಾವು ಬಸ್ಸಲ್ಲಿ ಬಂದ್ವಿ. ಯಾಕಂದರೆ ಹೂವು ಶಾಲ್ಗಳೆಲ್ಲ ತರೋದಕ್ಕೆ ಹೇಳಿದರು ದಾವಣಗೆರೆಯಿಂದ. ಹಾಗಾಗಿ ಅಲ್ಲೆಲ್ಲ ಪರ್ಚೇಸ್ ಮಾಡಿಕೊಂಡು ಅವರು ಬೇಗನೆ ಬಂದುಬಿಟ್ರು. ನಾವು ಸ್ವಲ್ಪ ಲೇಟಾಗಿ ಬಂದ್ವಿ. ಇಲ್ಲಿ ನೋಡಿ, ಇಲ್ಲಿ ಮೇಲೆ ಟೆರೇಸ್ ಮೇಲೆ ಈ ರೀತಿ ಅಲಂಕಾರ ಮಾಡಿದ್ದಾರೆ ಅಪ್ಪನ್ನ ಕುಂದ್ರಿಸೋದಕ್ಕೆ. ಮತ್ತು ನಮ್ಮ ಮನೆಯವರು ನನ್ನ ಮಕ್ಕಳೆಲ್ಲ ಹೂವನ್ನು ಬಿಡಿಸ್ತಾ ಇದ್ದಾರೆ. ಮನೆ ಒಳಗಡೆ ಪೂಜೆ ಮಾಡ್ಕೊತಿದ್ದಾರೆ ಫ್ರೆಂಡ್ಸ್. ಮನೆ ಒಳಗಡೆ ಪೂಜೆ ಆದ ನಂತರ ಬೇರೆಯವರ ಮನೆಯಲ್ಲಿ ದತ್ತಪ್ಪ ಇರುತ್ತೆ, ಅಪ್ಪನ ಕರ್ಕೊಂಬರೋಕ್ಕೆ ಹೋದರು ಒಂದು ಸ್ವಲ್ಪ ಜನ. ಮತ್ತು ನಮ್ಮ ಇವಾಗ ಬಂದರು ಫ್ರೆಂಡ್ಸ್. ಇಲ್ಲಿ ತಿಂಗಳಿಗೆ ಒಂದು ಬಾರಿ ಇಲ್ಲಿ ಸಸ್ತಂಗ ನಡೆಯುತ್ತೆ. ಒಬ್ಬರ ಮನೆಯಿಂದ ಒಬ್ಬರಿಗೆ, ಒಬ್ಬರ ಮನೆಯಿಂದ ಒಬ್ಬರಿಗೆ, ಈ ರೀತಿಯೇ ತಿಂಗಳು ತಿಂಗಳು ಚೇಂಜ್ ಆಗ್ತಾ ಒಬ್ಬೊಬ್ಬರ ಮನೆಯಲ್ಲಿ ಪೂಜೆಯನ್ನು ಇಟ್ಕೊತಾರೆ ಫ್ರೆಂಡ್ಸ್. ನೋಡಿ, ಈಗ ಅಪ್ಪನ್ನ ಕರ್ಕೊಂಡು ಬಂದರು, ಶ್ರೀಪಾದ ವಲ್ಲಭರವನ್ನು ಕರ್ಕೊಂಡು ಬಂದರು. ಈಗ ಎಲ್ಲರ ಕಾಲನ್ನು ತೊಳಿಬೇಕು ಫ್ರೆಂಡ್ಸ್. ನಮ್ಮ ಅದೇ ಇದೆಯಲ್ವ ಸಸ್ತಂಗ ಇದೆಯಲ್ಲ ಅವ್ರ ಮನೆಯಲ್ಲಿ, ಅವರ ಮಗಳು ಪೂಜೆಯನ್ನು ಮಾಡ್ತಾಯಿರೋದು. ಅವ್ರ ಮಗಳು ಮತ್ತು ಅವ್ರ ಯಜಮಾನ್ರು, ಅಂದರೆ ನಮ್ಮ ಮನೆಯವರ ಫ್ರೆಂಡ ಅಣ್ಣ ಇದ್ದಾರಲ್ವ, ಅಣ್ಣನ ಮಗಳು ಮತ್ತು ಅಳಿಯ ಪೂಜೆಯನ್ನು ಮಾಡ್ತಾಯಿರೋದು. ಇವರೇ ಮಗಳು. ಇವರು ಪೂಜೆ ಎಲ್ಲ ಮಾಡ್ತಾರೆ. ಇವಾಗ ಅವ್ರ ಕಾಲೆಲ್ಲ ಫಸ್ಟು ತೊಳಿಬೇಕು. ತೊಳೆದಾದ ನಂತರ ಈಗ ಇದಕ್ಕೆ ಕಾಲಿಗೆ ಅರಿಶಿಣ, ಕುಂಕುಮ, ಗಂಧವನ್ನು ಇಡಬೇಕು. ಇಟ್ಬಿಟ್ಟು ಮತ್ತು ದೇವ್ರಿಗೂ ಕೂಡ ಅರಿಶಿಣ, ಕುಂಕುಮ, ಗಂಧವನ್ನು ಎಲ್ಲದನ್ನು ಇಟ್ಬಿಟ್ಟು ಆಮೇಲೆ ಪೂಜೆಯನ್ನು ಮಾಡಿಬಿಟ್ಟು ಕಾಯನ್ನು ಹೊಡೆದ್ಬಿಟ್ಟು ದೇವರನ್ನು ಒಳಗಡೆ ಕರ್ಕೊತಾರೆ ಫ್ರೆಂಡ್ಸ್.
ಗಂಧ ಹಚ್ಚು, ಗಂಧ ಹಚ್ಚು, ಗಂಧ ಹಚ್ಚು, ಗಂಧ ಹಚ್ಚು, ಅಷ್ಟೇ ಸಾಕು. ಆಮೇಲೆ ಹೂವು ಹಾಕು.
Saraswati Digambara Shri ಸತುಪಾಸಿಯೇ ದಿಗಂಬರ ದತ್ತ ದಿಗಂಬರ ದತ್ತ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ ನರಸಿಂಹ ಸರಸ್ವತಿ ದಿಗಂಬರ ಶ್ರೀ ಸತುಪಾಸಿಯೇ ದಿಗಂಬರ ದತ್ತ ದಿಗಂಬರ.
ಹೂವು ಹಾಕು, ಹೂವು ಹೂವು ಹಾಕಿ ಊದಿನ ಕಡ್ಡಿ ಬೆಳಗು. ಸ್ವಲ್ಪ ಸ್ವಲ್ಪ ಹಾಕು, ಸ- ಎಲ್ಲ ಸ್ವಲ್ಪ ಸ್ವಲ್ಪ ಹೂವು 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 ಹಾಕು ಸ್ವಲ್ಪ ಸ್ವಲ್ಪ.
ನರಸಿಂಹ ಸರಸ್ವತಿ ದಿಗಂಬರ ಶ್ರೀ ಸತುಪಾಸಿಯೇ ದಿಗಂಬರ ದತ್ತ ದಿಗಂಬರ ದತ್ತ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ ದಿಗಂಬರ ನರಸಿಂಹ ಸರಸ್ವತಿ ದಿಗಂಬರ ಶ್ರೀ ಸತುಪಾಸಿಯೇ ದಿಗಂಬರ ದತ್ತ ದಿಗಂಬರ ದತ್ತ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ ನರಸಿಂಹ ಸರಸ್ವತಿ ದಿಗಂಬರ ಶ್ರೀ ಸತುಪಾಸಿಯೇ ದಿಗಂಬರ ದಿಗಂಬರ ಶ್ರೀ ಸತುಪಾಸಿಯೇ
ಏನಪ್ಪ?
ಕಳಸ ಮುಂದೋಗ್ಲಿ ಮುಯ್ಯ.
ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ
ಬಾಕ ನೀನು, ನೀನು ಬಾ ನೀನು. ನೀನು ಹೋಗು ಪಲ್ಲವಿ, ಪಲ್ಲವಿ ಮುಂದಕ್ಕೆ ಹೋಗು ನೀನು.
ಶ್ರೀ ಸತುಪಾಸಿಯೇ ದಿಗಂಬರ ದತ್ತ ದಿಗಂಬರ ದತ್ತ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ ನರಸಿಂಹ ಸರಸ್ವತಿ ದಿಗಂಬರ ಶ್ರೀ ಸತುಪಾಸಿಯ ದಿಗಂಬರ ದತ್ತ ದಿಗಂಬರ.
ನೋಡಿದ್ರಲ್ವ ಫ್ರೆಂಡ್ಸ್, ಪೂಜೆಯನ್ನೆಲ್ಲ ಮಾಡಿಬಿಟ್ಟು ಮೇಲೆ ಡೆಕೋರೇಷನ್ ಮಾಡಿದ್ವಲ್ಲ, ಅಲ್ಲಿಗೆ ಅಪ್ಪನ್ನ ಕರ್ಕೊಂಡು ಬರ್ತಿದ್ದಾರೆ. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಪ್ಪನಿಗೆ. ನೋಡಿ ಎಷ್ಟು ಚೆನ್ನಾಗಿ ಹೊಂಬಾಳೆ ಎಲ್ಲ ಹಾಕ್ಬಿಟ್ಟು. ಈಗ ಹೂವು ಅವ್ರು ನಡ್ಕೊಂಬರೋಂಗೆಲ್ಲ ಹೂವನ್ನು ಚೆಲ್ಕೊಂಡು ಬರಬೇಕು. ನಾವೆಲ್ಲಿ ಕುಂದ್ರಿಸ್ತೀವೋ ಅಲ್ಲಿವರೆಗೂ ಹೂವನ್ನು ಚೆಲ್ಕೊಂಡು ಬರಬೇಕು. ಮತ್ತು ಪೂಜೆ ಕೆಳಗಡೆ ಪೂರ್ತಿಯಾಗಿ ಮಾಡಿಕೊಂಡು ತಗೊಂಬರ್ಬೇಕು ಫ್ರೆಂಡ್ಸ್. ಆಮೇಲೆ ಅಭಿಷೇಕ ಎಲ್ಲ ಮಾಡ್ತಾರೆ, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ತುಂಬಾ ಲಾಂಗ್ ಆಗಿಬಿಡುತ್ತೆ ವಿಡಿಯೋ, ನಿಮಗೂ ಬೇಜಾರಾಗ್ಬಿಡುತ್ತೆ ನೋಡೋದಕ್ಕೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ ಆಲ್ ಅನ್ನೋ ಆಪ್ಷನನ್ನು ಒತ್ತಿದ್ರೆ ನಾನು ಮಾಡುವಂಥ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ಇನ್ನೊಂದು ಇಂಟ್ರೆಸ್ಟ್ ಆಗಿರುವಂಥ ವಿಡಿಯೋದೊಂದಿಗೆ ಬರುತ್ತೇನೆ. Keep watching. Thank you. Bye bye.